ಐತಿಹಾಸಿಕ ಹಂಪಿಯಲ್ಲಿ ಕುಷ್ಟಗಿಯ ಹೆಮ್ಮೆ, ಮಲ್ಲಕಂಬಕ್ಕೆ ಭಾರೀ ಚಪ್ಪಾಳೆ. ಕೃಷ್ಣದೇವರಾಯ ವೇದಿಕೆಯಲ್ಲಿ ಕುಷ್ಟಗಿಯ ವಿದ್ಯಾಜ್ಯೋತಿ ವಿದ್ಯಾರ್ಥಿಗಳ ಸಾಹಸ ಪ್ರದರ್ಶನಕ್ಕೆ ಭಾರೀ ಮೆಚ್ಚುಗೆ. ಹಂಪಿ ಐತಿಹಾಸಿಕ ವೈಭವ ಮತ್ತು ಸಾಂಸ್ಕೃತಿಕ ಸಂಭ್ರಮಕ್ಕೆ ಸಾಕ್ಷಿಯಾದ ಹಂಪಿಯುತ್ಸವದಲ್ಲಿ ಕೃಷ್ಣದೇವರಾಯ ವೇದಿಕೆಯಲ್ಲಿ ನಡೆದ ಮಲ್ಲಕಂಬ ಪ್ರದರ್ಶನ ಪ್ರೇಕ್ಷಕರ ಮನಸೆಳೆಯಿತು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದ ವಿದ್ಯಾಜ್ಯೋತಿ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಿದ್ಯಾರ್ಥಿಗಳು ಮೈನವಿರೇಳಿಸುವ ಸಾಹಸ ಕೌಶಲ್ಯ ಪ್ರದರ್ಶಿಸಿ ಭಾರೀ ಚಪ್ಪಾಳೆ ಗಳಿಸಿದರು. ಮಲ್ಲಕಂಬ ಕಂಬದ ಮೇಲೆ ವಿದ್ಯಾರ್ಥಿಗಳು ತೋರಿದ ಸಮತೋಲನ, ಶಾರೀರಿಕ ಸಾಮರ್ಥ್ಯ ಮತ್ತು ಚಾಕಚಕ್ಯತೆ ಪ್ರೇಕ್ಷಕರನ್ನು ಕ್ಷಣಕಾಲ ಉಸಿರು ಹಿಡಿಯುವಂತೆ ಮಾಡಿತು. ತಲೆಕೆಳಗಾಗಿ ಸ್ಥಿರವಾಗಿ ನಿಂತ ಭಂಗಿಗಳು, ವೇಗದ ತಿರುಗಾಟಗಳು ಹಾಗೂ ಸಮೂಹ ಪ್ರದರ್ಶನಗಳು ಎಲ್ಲರ ಗಮನ ಸೆಳೆದವು. ಪ್ರದರ್ಶನದ ಪ್ರತಿಯೊಂದು ಕ್ಷಣವೂ ಶಿಸ್ತಿನ ತರಬೇತಿ ಮತ್ತು ನಿರಂತರ ಪರಿಶ್ರಮದ ಫಲವೆಂಬುದನ್ನು ಸ್ಪಷ್ಟಪಡಿಸಿತು. ಕಾರ್ಯಕ್ರಮದ ಬಳಿಕ ಶಾಲೆಯ ಅಧ್ಯಕ್ಷ ಮಹಾಂತೇಶ ಆರೇರ ಅವರು ಸಂತಸ ವ್ಯಕ್ತಪಡಿಸಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹಂಪಿ ಉತ್ಸವದಂತಹ ಭವ್ಯ ವೇದಿಕೆಯಲ್ಲಿ ಮಲ್ಲಕಂಬ ಪ್ರದರ್ಶನ ನೀಡಿ ಜನಮನ ಗೆದ್ದಿರುವುದು ಅತ್ಯಂತ ಹೆಮ್ಮೆಯ ವಿಷಯ. ಮಕ್ಕಳ ಪರಿಶ್ರಮ, ತರಬೇತುದಾರರ ಮಾರ್ಗದರ್ಶನ ಮತ್ತು ಪೋಷಕರ ಸಹಕಾರದಿಂದ ಈ ಸಾಧನೆ ಸಾಧ್ಯವಾಗಿದೆ. ಭವಿಷ್ಯದಲ್ಲಿಯೂ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಇನ್ನಷ್ಟು ಸಾಧನೆ ಮಾಡಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು. ಒಟ್ಟಾರೆ ಹಂಪೆಯುತ್ಸವದ ಐತಿಹಾಸಿಕ ನೆಲೆಯಲ್ಲಿ ನಡೆದ ಈ ಮಲ್ಲಕಂಬ ಪ್ರದರ್ಶನ ಕುಷ್ಟಗಿ ನಗರದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಿದ್ದು, ವಿದ್ಯಾರ್ಥಿಗಳ ಪ್ರತಿಭೆಗೆ ಮತ್ತೊಂದು ಮೆಚ್ಚುಗೆಯ ಅಧ್ಯಾಯವನ್ನು ಸೇರಿಸಿತು.